ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಾವಣಗೆರೆಯ ಬಿ ಐ ಇ ಟಿ ರಸ್ತೆಯಲ್ಲಿ ನಿನ್ನೆ ವೈವಿಧ್ಯಮಯ ಗಣೇಶನನ್ನು ಕೂಡಿಸಿ ಅಲಂಕಾರ ಮಾಡಿದ್ದನ್ನು ನೋಡಿ ನಮ್ಮ ವೀಕ್ಷಕರಿಗೂ ಇದನ್ನು ತೋರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಯಶಸ್ವಿ ಡ್ರೀಮ್ಸ್ ಬಾಯ್ಸ್ ಯುವಕರ ತಂಡ, ಇದರ ಅಧ್ಯಕ್ಷ ಎಂ ಜಿ ಮಂಜು ಇವರ ಕರೆಯ ಮೇರೆಗೆ ನಾನು ಅವರ ಗಣೇಶ ಪೆಂಡಾಲಿಗೆ ಹೋದಾಗ ಅಲ್ಲಿ ಬಿ ಐ ಟಿ ರಸ್ತೆಯಲ್ಲಿ ಇನ್ನೂ ಅನೇಕ ಗಣೇಶನ ಪೆಂಡಾಲ್ಗಳು ಕಂಡು ಬಂದವು. ದೇವನಗರಿ ಕಾ ರಾಜ್,ಏಕಲವ್ಯ ತಂಡದವರು, ಗಜಾನನ ಯುವ ಸೇನೆ, ಸೈ ಗ್ರೂಪ್ನವರು, ಸ್ವಸ್ತಿಕ್ ಗ್ರೂಪ್ನವರು, ವಾಯುಪುತ್ರ ತಂಡ, ಚಿಂದೋಡಿ ಲೀಲಾ ಕಲಾಕ್ಷೇತ್ರದ ಎದುರಿನ ಹಿಂದೂ ಮಹಾಸಭಾ ತಂಡದ ಯುವಕರು, ಮಹಾಬಲ ಗಣೇಶ ತಂಡದವರು, ಇನ್ನೂ ಅನೇಕ ವೈವಿಧ್ಯಮಯ ಗಣೇಶನ ಮೂರ್ತಿಯ ಪೆಂಡಾಲ್ಗಳನ್ನು ಇಲ್ಲಿ ನಾನು ನೋಡಿದೆನು. ಇದೇ ಅವಧಿಯಲ್ಲಿ ಯಶಸ್ವಿ ಡ್ರೀಮ್ ಬಾಯ್ಸ್ ಗೆಳೆಯರ ಬಳಗದ ಮೂರನೇ ವರ್ಷದ ವಿನಾಯಕ ಮಹೋತ್ಸವ ಸಂದರ್ಭದಲ್ಲಿ ತಂಡದ ಅಧ್ಯಕ್ಷ ಹಾಗೂ ದಾವಣಗೆರೆ ಜಿಲ್ಲಾ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ರವರ ಆತ್ಮೀಯ ಶಿಷ್ಯನಾದ ಎಂ ಜಿ ಮಂಜು ತನ್ನ ಹುಟ್ಟುಹಬ್ಬವನ್ನು ಇದೇ ಸಮಯದಲ್ಲಿ ಆಚರಿಸಿಕೊಂಡು ಮಾತನಾಡಿದನು.
ಸರ್ವರಿಗೂ ನಮಸ್ಕಾರಗಳು. ಮಂಜು ಎಂ ಜಿ ಅಂತೇಳಿ ನಾನು ಮಾತಾಡ್ತಾ ಇರೋದು. ಯಶಸ್ವಿ ಡ್ರೀಮ್ಸ್ ಬಾಯ್ಸ್ ಗೆಳೆಯರ ಬಳಗ ವತಿಯಿಂದ ಮೂರನೇ ವರ್ಷನ ಮೂರನೇ ವರ್ಷದ ಬ ಆ, ಮೂರನೇ ವರ್ಷದಿಂದ ವಿನಾಯಕ ಮಹೋತ್ಸವ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಣ ಗಣಹೋಮ ಇರುತ್ತೆ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಕೂಡ ಇರುತ್ತೆ. ಹನ್ನೊಂದನೇ ತಾರೀಕು ವಿಸರ್ಜನೆ ಕಾರ್ಯಕ್ರಮನೂ ಕೂಡ ಇರುತ್ತೆ. ಎಲ್ಲ ದಾವಣಗೆರೆಯ ಭಕ್ತಾದಿಗಳು ಈ ಶೋಭಾಯಾತ್ರೆಗೆ ಆಗಮಿಸಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೀನಿ.
ಡ್ರೀಮ್ಸ್ ಬಾಯ್ಸ್ ವತಿಯಿಂದ ನಮ್ಮ ಅಧ್ಯಕ್ಷರಾದ ಎಂ ಜಿ ಮಂಜಣ್ಣ ಅವರಿಗೆ ನಮ್ಮ ಎಲ್ಲ ಗ್ರೂಪ್ ಕಡೆಯಿಂದ ಶುಭ ಕೋರುತ್ತಿದ್ದೇವೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಎಂ ಅಧ್ಯಕ್ಷರಾದ ಎಂ ಜಿ ಮಂಜುನಾಥ್ ಅವರಿಗೆ, ನಮ್ಮ ಅಧ್ಯಕ್ಷ.
ಹಾಗೂ ಮಂಜು ಮಾತನಾಡಿ, ದಿನಾಂಕ ನಾಲ್ಕು ಗುರುವಾರ ಗಣಹೋಮ ಆಚರಿಸಲಾಗುವುದು. ದಿನಾಂಕ ಒಂಬತ್ತು ಮಂಗಳವಾರ ಅನ್ನ ಸಂತರ್ಪಣೆ ಮಾಡಲಾಗುವುದು. ದಿನಾಂಕ ಹನ್ನೊಂದರ ಗುರುವಾರ ಗಣೇಶ ವಿಸರ್ಜನೆ ಮಾಡುವುದಾಗಿ ವಿವರಿಸಿದರು. ಡ್ರೀಮ್ ಗ್ರೂಪ್ ಗೆಳೆಯರ ಬಳಗದ ಉಪಾಧ್ಯಕ್ಷರಾದ ಎಸ್ ಜಿ ದರ್ಶನ್, ಉದ್ಯಮಿ ಎಸ್ ಕಿರಣ್ ಕುಮಾರ್ ಹಾಗೂ ಇನ್ನೊಬ್ಬ ಉದ್ಯಮಿ ಹೊನ್ನೂರು ಪ್ರಕಾಶ್, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಕ್ರೀಡಾಪಟು ಮಂಜು ಮೊಗವೀರ್, ಉಷಾ ಮೆಡಿಕಲ್ಸ್ನ ರವಿಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು. ಇನ್ನೂ ಅನೇಕ ಗಣೇಶನ ವಿಗ್ರಹಗಳನ್ನು ನಾವು ಇಲ್ಲಿ ನೋಡ್ಬೋದು. ಗಜಾನನ ಯುವಕ ಮಂಡಳಿ, ಏಕಲವ್ಯ ಗೆಳೆಯರ ಬಳಗ, ಸೈ ಗ್ರೂಪಿನ ಗೆಳೆಯರ ಬಳಗದವರು ಕೂಡಿಸಿದ ಗಣೇಶ ಹಾಗೂ ಇಲ್ಲಿ ರಾಧಾಕೃಷ್ಣ ಗಣೇಶನನ್ನ ನಾವು ನೋಡಬಹುದು. ಇದು ಚಿಂದೋಡಿ ಲೀಲಾ ಕಲ್ಯಾಣ ಮಂಟಪದ ಎದುರಿಗೆ ಇರ್ತಕ್ಕಂಥ ಒಂದು ಗಣೇಶನ ವಿಗ್ರಹವಾಗಿದೆ. ಇದು ಮಹಾಬಲ ಗಣೇಶ, ಇಲ್ಲಿ ಸಿದ್ದವೀರಪ್ಪ ಬಡಾವಣೆಯಲ್ಲಿ ಬರ್ತಕ್ಕಂಥದ್ದು. ಮಹಾಬಲ ಗಣೇಶ ಬಿ ಐ ಟಿ ರಸ್ತೆಯಿಂದ ಸ್ವಲ್ಪ ಕೆಳಗಡೆಗೆ ಹೋದ್ರೆ ಅಲ್ಲಿ ಕೂಡ ಈ ಒಂದು ಗಣೇಶನನ್ನ ನೋಡ್ಬೋದು. ಹೀಗೆ ನಿನ್ನೆ ನಾನು ಯಶಸ್ವಿ ಡ್ರೀಮ್ ಗ್ರೂಪ್ಸ್ನವರ ಗಣೇಶನನ್ನು ನೋಡಲಿಕ್ಕೆ ಹೋದಾಗ ಈ ಥರ ಎಲ್ಲ ಗಣೇಶನನ್ನು ನೋಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಇನ್ನು ಮುಂದೆ ದಾವಣಗೆರೆಯಲ್ಲಿರ್ತಕ್ಕಂಥ ಇತರ ಗಣೇಶ ವಿಗ್ರಹಗಳನ್ನು, ಹೈಸ್ಕೂಲ್ ಗ್ರೌಂಡ್ನಲ್ಲಿರ್ತಕ್ಕಂಥ ಗಣೇಶ, ರಾಮಣ್ಕೋ ಸರ್ಕಲ್ನಲ್ಲಿರ್ತಕ್ಕಂಥ ಗಣೇಶ, ಹೀಗೆ ಇನ್ನೂ ಅನೇಕ ಗಣೇಶ ಭಕ್ತರು ಸಾಕಷ್ಟು ಗಣೇಶ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸಾಕಷ್ಟು ಶ್ರಮಪಟ್ಟು ಈ ಗಣೇಶೋತ್ಸವವನ್ನು ಆಚರಿಸಿದ್ದಾರೆ. ಆದ್ದರಿಂದ ಅದನ್ನು ನಿಮಗೆಲ್ಲ ತೋರಿಸ್ಬೇಕು ಅನ್ನೋ ಒಂದು ಆಸೆ ನನಗೂ ಇದೆ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡೋದ್ರ ಮೂಲಕ ಪ್ರೋತ್ಸಾಹ ನೀಡಿರಿ ಅಂತ ಕೇಳ್ತಾ ಮುಂದಿನ ಒಂದು ಗಣೇಶೋತ್ಸವದ ವಿಡಿಯೋಗಳನ್ನು ಇನ್ನು ನಾಳೆ ನಾಡ್ದ್ರಲ್ಲಿ ಮಾಡಿ ನಿಮಗೆ ತೋರಿಸಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮಸ್ಕಾರಗಳು.